Akhanda Bharat ವಾಹಿನಿಯ ಮತ್ತೊಂದು ವಿಡಿಯೋಗೆ ಸ್ವಾಗತ. ನಾವಿಂದು ಹೇಳ ಹೊರಟಿರೋದು ನಿಗೂಢ ವ್ಯಕ್ತಿಯೋರ್ವನ ಸ್ಟೋರಿ. ಆತ ಡೇಂಜರಸ್ ಡಿಪ್ಲೊಮ್ಯಾಟ್, ಸ್ಟ್ರಾಟಜಿಸ್ಟ್, ಬೇರೆ ದೇಶದ ಆಡಳಿತವನ್ನ ತನಗೆ ಬೇಕಾದಂತೆ ನಡೆಸುವವನು. ತೀಕ್ಷ್ಣ ಬುದ್ಧಿಯ ಈ ರೆಸಿಮ್ ಚೇಂಜರ್ ಯಾರು? ದೇಶ ಮಾತ್ರವಲ್ಲ, ನೆರೆಯ ದೇಶಗಳಿಗೆ ನಡೆಯುತ್ತಿರುವ ಅನ್ಯಾಯ, ಅತ್ಯಾಚಾರ, ಅನಾಚಾರ, ಭ್ರಷ್ಟಾಚಾರಗಳಲ್ಲಿ ಈತನ ಕೈವಾಡವೇನು? ಭಾರತವನ್ನೇ ಟಾರ್ಗೆಟ್ ಮಾಡಿರುವ ಈ ಈ Donald Lu ಯಾರು ಅನ್ನೋದನ್ನ ಹೇಳ್ತೇವೆ. ವಿಡಿಯೋವನ್ನ ಕೊನೆವರೆಗೂ ನೋಡಿ. ಪಾಕಿಸ್ತಾನದ ಅಂದಿನ ಪ್ರಧಾನಿ ಇಮ್ರಾನ್ ಖಾನ್ ನೇತೃತ್ವದಲ್ಲಿ ತನ್ನ ಪಕ್ಷ ಪಿಟಿಐ ಅಂದ್ರೆ ಪಾಕಿಸ್ತಾನ್ ತೆಹರೀಕ್ ಇ ಇನ್ಸಾಫ್ ಸಭೆ ನಡೆದಿತ್ತು. ಇದೇ ಸಭೆಯಲ್ಲಿ ಐಎಸ್ಐ ಮತ್ತು ಪಾಕ್ ಸೇನೆಯ ವಿರುದ್ಧ ಇಮ್ರಾನ್ ಖಾನ್ ಕೆಲ ಮಹತ್ವದ ದಾಖಲೆಗಳನ್ನು ಬಿಡುಗಡೆ ಮಾಡಿದ್ರು. ಆ ದಾಖಲೆಗಳ ಪೈಕಿ ಒಂದು ರಹಸ್ಯ ಫೈಲ್ ಕೂಡ ಇತ್ತು. ಅಮೆರಿಕದ ಓರ್ವ ರಾಜತಾಂತ್ರಿಕ ಐಎಸ್ಐ ಮತ್ತು ಪಾಕ್ ಸೇನೆಯ ನಿಗೂಢ ಮಾತುಕತೆ ಒಳಗೊಂಡಿರುವ ದಾಖಲೆ ಅದಾಗಿತ್ತು. ಈ ದಾಖಲೆ ನೀಡಿದ ಕೆಲವೇ ದಿನಗಳಲ್ಲಿ ಪಾಕಿಸ್ತಾನದ ಸಂಸತ್ನಲ್ಲಿ ಪ್ರಧಾನಿ ಇಮ್ರಾನ್ ಖಾನ್ ವಿರುದ್ಧ ಅವಿಶ್ವಾಸ ನಿರ್ಣಯ ಮಂಡನೆಯಾಗಿತ್ತು. ಅಷ್ಟೇ ಯಾಕೆ, ಪ್ರಧಾನಿ ಇಮ್ರಾನ್ ಖಾನ್ ಪಾಕಿಸ್ತಾನದ ಪ್ರಧಾನಿ ಹುದ್ದೆಯಿಂದಲೇ ಕೆಳಗೆ ಇಳಿಯುವ ಸ್ಥಿತಿ ಬಂದಿತ್ತು. ಇಮ್ರಾನ್ ಖಾನ್ ವಿರುದ್ಧ ಕೇಳಿ ಬಂದಿದ್ದು ಭ್ರಷ್ಟಾಚಾರದ ಆರೋಪ. ಪ್ರಧಾನಿ ಇಮ್ರಾನ್ ಖಾನ್ ಮೂಲಕ ಪ್ರಧಾನಮಂತ್ರಿ ಓರ್ವರನ್ನ ಅವಿಶ್ವಾಸ ನಿರ್ಣಯ ಮಂಡಿಸಿ ಕೆಳಗೆ ಇಳಿಸಿದ್ದು ಪಾಕಿಸ್ತಾನದ ಇತಿಹಾಸದಲ್ಲಿ ಅದೇ ಮೊದಲು. ಅಷ್ಟೇ ಯಾಕೆ, ಇಮ್ರಾನ್ ಖಾನ್ ವಿರುದ್ಧ ಕೇಳಿ ಬಂದಿರುವ ಆಕ್ರೋಶದ ಜ್ವಾಲೆ ಪಾಕಿಸ್ತಾನದಾದ್ಯಂತ ಹೊತ್ತಿ ಉರಿದಿತ್ತು. ಇದೇ ಕಾರಣದಿಂದಲೇ ಇಮ್ರಾನ್ ಖಾನ್ನನ್ನ ದೇಶದಿಂದಲೇ ಓಡಿಸಲಾಯಿತು. ಪಾಕಿಸ್ತಾನದ ಬೆನ್ನಲ್ಲೇ ಬಾಂಗ್ಲಾದೇಶದಲ್ಲಿಯೂ ಇಂತಹದ್ದೇ ಘಟನೆ ನಡೆದಿತ್ತು. ನಿಮಗೆಲ್ಲ ನೆನಪಿರಲೇಬೇಕು, ಬಾಂಗ್ಲಾದೇಶದ ಜಾತ್ಯತೀತ ಪ್ರಧಾನಿ ಅಂತಾನೆ ಕರೆಸಿಕೊಳ್ತಾ ಇದ್ದ ಎಪ್ಪತ್ತಾರರ ಹರೆಯದ ಶೇಖ್ ಹಸೀನಾರನ್ನ ರಾಷ್ಟ್ರದ್ರೋಹಿ ಎಂದು ಬಿಂಬಿಸಿ ರಾಜೀನಾಮೆಗೆ ವಿದ್ಯಾರ್ಥಿಗಳು ಪಟ್ಟು ಹಿಡಿದಿದ್ದರು. ಬರೋಬ್ಬರಿ ಇಪ್ಪತ್ತು ವರ್ಷಗಳ ಕಾಲ ಪ್ರಧಾನಮಂತ್ರಿಯಾಗಿದ್ದ ಶೇಖ್ ಹಸೀನಾ ಪ್ರತಿಭಟನೆಗೆ ಹೆದರಿ ದೇಶವನ್ನೇ ತೊರೆಯಬೇಕಾಯಿತು. ಪಾಕಿಸ್ತಾನ ನಂತರ ಬಾಂಗ್ಲಾದೇಶದಲ್ಲಿಯೂ ಒಂದೇ ರೀತಿಯಲ್ಲಿಯೇ ರಾಜಕೀಯ ಅರಾಜಕತೆಯನ್ನ ಸೃಷ್ಟಿಸಲಾಗಿತ್ತು. ಆದರೆ ಪಾಕಿಸ್ತಾನ ಬಾಂಗ್ಲಾದೇಶದಲ್ಲಿ ನಡೆದ ಘಟನೆಗಳಿಗೆ ಕಾರಣಗಳು ಬೇರೆ ಬೇರೆ ಅನಿಸುತ್ತೆ. ಆದರೆ ಪ್ರಧಾನಿಗಳನ್ನ ದೇಶದಿಂದ ಓಡಿಸಿರೋದು ಒಂದಕ್ಕೊಂದು ಹೋಲಿಕೆಯಾಗುತ್ತೆ. ಅದರಲ್ಲೂ ಬಾಂಗ್ಲಾದೇಶದಲ್ಲಿ ಪ್ರಧಾನಿ ಶೇಖ್ ಹಸೀನಾ ಅವರ ಮನೆಗೆ ದಾಳಿ ಇಟ್ಟ ವಿದ್ಯಾರ್ಥಿ ಪ್ರತಿಭಟನಾಕಾರರು ಮನೆಯಲ್ಲಿದ್ದ ಸಾಮಾನು ಸರಂಜಾಮುಗಳನ್ನ ಲೂಟಿ ಮಾಡಿದ್ರು. ಈ ಘಟನೆಯ ಬೆನ್ನಲ್ಲೇ ಶೇಖ್ ಹಸೀನಾ ಮಹತ್ವದ ಹೇಳಿಕೆಯೊಂದನ್ನು ನೀಡಿದ್ರು. ತಮ್ಮ ಕಾರ್ಯಾಲಯಕ್ಕೆ ಒಬ್ಬ ಬಿಳಿಯ ರಾಜತಾಂತ್ರಿಕ ಬಂದಿದ್ದ. ಅಮೆರಿಕದ ನೌಕಾನೆಲೆಗಾಗಿ ಆತ ಸೈಂಟ್ ಮಾರ್ಟಿನ್ ದ್ವೀಪವನ್ನ ನೀಡುವಂತೆಯೂ ಕೂಡ ಕೇಳಿದ. ಆದರೆ ಆ ದ್ವೀಪವನ್ನ ನೀಡೋದಕ್ಕೆ ನಾನು ಒಪ್ಪಿರಲಿಲ್ಲ. ಈಸ್ಟ್ ತೈಮೋರ್ನಂತೆ ಕ್ರಿಶ್ಚಿಯನ್ ರಾಷ್ಟ್ರ ನಿರ್ಮಾಣಕ್ಕಾಗಿ ಚಿತ್ತಗೋನ್ ಹಿಲ್ ಟ್ರ್ಯಾಕ್ಸ್, ಮಯನ್ಮಾರ್ನ ಕೆಲವು ಪ್ರದೇಶ ಅಷ್ಟೇ ಅಲ್ಲ, ಭಾರತದ ಕೆಲವು ಈಶಾನ್ಯ ರಾಜ್ಯಗಳನ್ನು ಸೇರಿಸುವ ವಿಲಕ್ಷಣ ಪ್ರಸ್ತಾಪವನ್ನ ನನ್ನ ಮುಂದೆ ಇಟ್ಟಿದ್ದ. ಆದರೆ ತಾನು ಇದಕ್ಕೆ ಸುತಾರಾಮ್ ಒಪ್ಪಿರಲಿಲ್ಲ. ಇದೇ ಕಾರಣದಿಂದಲೇ ನನ್ನನ್ನ ಪ್ರಧಾನಿ ಹುದ್ದೆಯಿಂದ ಬಲವಂತವಾಗಿ ಕೆಳಗೆ ಇಳಿಸಲಾಗಿದೆ ಅನ್ನೋ ಸ್ಫೋಟಕ ಮಾಹಿತಿಯನ್ನು ನೀಡಿದ್ರು.
ಎರಡು ದಶಕಗಳಿಗೂ ಅಧಿಕ ಕಾಲ ಬಾಂಗ್ಲಾದೇಶವನ್ನು ಆಳಿದ್ದ ಶೇಖ್ ಹಸೀನಾ ಅವರನ್ನ ಬಲವಂತವಾಗಿ ಕೆಳಗೆ ಇಳಿಸಿ ಗ್ರಾಮೀಣ ಬ್ಯಾಂಕುಗಳ ಸಂಸ್ಥಾಪಕ ಅಮೆರಿಕ ಆಪ್ತ ಮೊಹಮ್ಮದ್ ಯೂನಸ್ ಎಂಬಾತನನ್ನ ಪ್ರಧಾನಿ ಹುದ್ದೆಯಲ್ಲಿ ಕೂರಿಸಲಾಗಿದೆ. ಅಷ್ಟಕ್ಕೂ ಬಾಂಗ್ಲಾದೇಶದ ಪ್ರಧಾನಿ ಕಾರ್ಯಾಲಯಕ್ಕೆ ಬಂದಿದ್ದ ಆ ಬಿಳಿಯ ವ್ಯಕ್ತಿ ಯಾರು? ಶೇಖ್ ಹಸೀನಾ ಯಾಕೆ ಆತನಿಗೆ ಆಶ್ರಯ ಕೊಡಲು ಒಪ್ಪದೇ ಇರೋದಕ್ಕೆ ಕಾರಣವೇನು? ಅಮೆರಿಕ ಮತ್ತು ಚೀನಾ ನಡುವಿನ ಪೈಪೋಟಿಯಲ್ಲಿ ಶ್ರೀಲಂಕಾ ಚೀನಾಕ್ಕೆ ಬೆಂಬಲವನ್ನು ನೀಡಿತ್ತು. ಇದೇ ಕಾರಣದಿಂದಲೇ ಶ್ರೀಲಂಕಾ ಅಮೆರಿಕದ ಕೆಂಗಣ್ಣಿಗೆ ಗುರಿಯಾಯಿತು. ಶ್ರೀಲಂಕಾ ಚೀನಾದಿಂದ ಆರ್ಥಿಕ ಸಹಾಯವನ್ನು ಪಡೆದಿರೋದು ಅಮೆರಿಕದ ಮುನಿಸಿಗೆ ಕಾರಣವಾಗಿತ್ತು. ಈ ಘಟನೆ ನಡೆದು ಸ್ವಲ್ಪ ಸಮಯದಲ್ಲೇ ಪಾಕಿಸ್ತಾನ, ಬಾಂಗ್ಲಾದೇಶದ ರೀತಿಯಲ್ಲಿಯೇ ಶ್ರೀಲಂಕಾದಲ್ಲಿಯೂ ದಂಗೆ ಎದ್ದಿತ್ತು. ಶ್ರೀಲಂಕಾ ಜನರು ರಾಷ್ಟ್ರಪತಿ ಭವನಕ್ಕೆ ನುಗ್ಗಿ ವಿಧ್ವಂಸಕ ಕೃತ್ಯವನ್ನು ಎಸಗಿದ್ರು. ರಾಷ್ಟ್ರಪತಿ ಭವನದಲ್ಲಿನ ವಸ್ತುಗಳನ್ನು ಲೂಟಿ ಮಾಡಿದ್ರು. ಶ್ರೀಲಂಕಾದ ರಾಷ್ಟ್ರಪತಿ ಗೋಟಬಯ ರಾಜಪಕ್ಸೆ ರಾಷ್ಟ್ರಪತಿ ಹುದ್ದೆಯನ್ನು ತೊರೆದು ದೇಶದಿಂದಲೇ ಪಲಾಯನ ಮಾಡಿದ್ರು. ಅಷ್ಟೇ ಅಲ್ಲ, ರಾಜಪಕ್ಸೆ ಸಹೋದರ ಮಹಿಂದ ರಾಜಪಕ್ಸೆಯನ್ನು ಕೂಡ ಪ್ರಧಾನಿ ಹುದ್ದೆಯಿಂದ ಕೆಳಗೆ ಇಳಿಸಿದ್ರು. ಶ್ರೀಲಂಕಾದಲ್ಲಿ ನಡೆದ ಘಟನೆಯ ಬೆನ್ನಲ್ಲೇ ಅಮೆರಿಕ ಮೂಲದ ಯುಎಸ್ಐಡ್ ಶ್ರೀಲಂಕಾ ಚುನಾವಣೆಗೆ ಆರ್ಥಿಕ ಸಹಾಯವನ್ನ ಮಾಡಿತ್ತು. ಯುಎಸ್ಐಡ್ ಸಂಸ್ಥೆ ದೇಶದ ಆಡಳಿತ ಬದಲಾವಣೆಯ ಕಾರ್ಯದಲ್ಲಿ ಅಮೆರಿಕಕ್ಕೆ ಆರ್ಥಿಕ ಸಹಾಯವನ್ನು ನೀಡುವ ಅಂತಾರಾಷ್ಟ್ರೀಯ ಸಂಸ್ಥೆಯಾಗಿದೆ. ಶ್ರೀಲಂಕಾದಲ್ಲಿಯೂ ಆಟ ಆಡಿದ ಈ ರಾಜತಾಂತ್ರಿಕ ಯಾರು? ಒಂದಿಡೀ ರಾಷ್ಟ್ರಕ್ಕೆ ಬೆಂಕಿ ಇಟ್ಟು ಬೇಳೆ ಬೇಯಿಸಿಕೊಳ್ಳುವ ಈ ರಜೀಮ್ ಚೇಂಜರ್ ಯಾರು? ಇದೀಗ ಭಾರತವು ಟಾರ್ಗೆಟ್. ದೇಶದಲ್ಲಿ ನಡೆದಿತ್ತು ರಹಸ್ಯ ಮಾತುಕತೆ. ಕಳೆದ ಲೋಕಸಭಾ ಚುನಾವಣೆಯ ಹೊತ್ತಲ್ಲೇ ಅಮೆರಿಕದ ರಾಜತಾಂತ್ರಿಕನೋರ್ವ ಅನಿರೀಕ್ಷಿತವಾಗಿ ಭಾರತಕ್ಕೆ ಭೇಟಿ ನೀಡಿದ್ದ. ಈತನ ಜೊತೆಗೆ ಕಾಂಗ್ರೆಸ್ ಯುವರಾಜ ರಾಹುಲ್ ಗಾಂಧಿ ಅಮೆರಿಕ ಭೇಟಿಯ ವೇಳೆಯಲ್ಲಿಯೂ ವೈಟ್ ಹೌಸ್ನಲ್ಲಿ ರಹಸ್ಯ ಮಾತುಕತೆ ನಡೆದಿರುವ ಕುರಿತು ಮಾಧ್ಯಮಗಳು ವರದಿ ಮಾಡಿವೆ. ಭಾರತಕ್ಕೆ ಭೇಟಿ ನೀಡಿದ್ದ ಆ ವ್ಯಕ್ತಿ ರಾಷ್ಟ್ರ ರಾಜಧಾನಿ ದೆಹಲಿಗೆ ಭೇಟಿ ನೀಡದೆ ನೇರವಾಗಿ ಚೆನ್ನೈಗೆ ಬಂದಿದ್ದ. ಚೆನ್ನೈನಲ್ಲಿ ದ್ರಾವಿಡ ದೇಶಕ್ಕಾಗಿ ನಡೆಯುತ್ತಿದ್ದ ಹೋರಾಟಕ್ಕೆ ಇನ್ನಷ್ಟು ಪುಷ್ಟಿ ಕೊಟ್ಟು ಆಂತರಿಕ ಕಲಹ ಸೃಷ್ಟಿ ದೇಶವನ್ನ ಒಡೆಯುವುದು ಈತನ ಉದ್ದೇಶವಂತೆ. ಅಷ್ಟಕ್ಕೂ ಅಮೆರಿಕದ ರಾಜತಾಂತ್ರಿಕ ಬೇರಾರೂ ಅಲ್ಲ, Donald Lu. ಇದೇ Donald Lu ಭಾರತ ಭೇಟಿಯ ಬೆನ್ನಲ್ಲೇ ನೀಡಿದ್ದ ಹೇಳಿಕೆ ವಿವಾದವನ್ನು ಹುಟ್ಟುಹಾಕಿತ್ತು. ಭವಿಷ್ಯದಲ್ಲಿ ಅಮೆರಿಕ ಮತ್ತು ದಕ್ಷಿಣ ಭಾರತದ ಜೊತೆಗೆ ಉತ್ತಮ ದ್ವಿಪಕ್ಷೀಯ ಸಂಬಂಧವನ್ನು ಹೊಂದಲಿದೆ ಎಂದಿದ್ದ. ಭಾರತ ಎನ್ನುವ ಬದಲು ದಕ್ಷಿಣ ಭಾರತ ಅಂದಿರುವುದು ಯಾಕೆ? ಅಷ್ಟಕ್ಕೆ ಈ ಹೇಳಿಕೆ ವಿವಾದವಾಗಿದ್ದು ಯಾಕೆ? ಯಾರು ಈ Donald Lu? ಭಾರತದ ಮೇಲೆ ಈತನ ಟಾರ್ಗೆಟ್ ಎಂತಹದ್ದು ಅನ್ನೋದನ್ನ ಹೇಳ್ತೇವೆ ಎರಡನೇ ಭಾಗದಲ್ಲಿ. ನೀವಿನ್ನೂ Akhanda Bharat ವಾಹಿನಿಯನ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋವನ್ನ ಇತರರಿಗೂ ಶೇರ್ ಮಾಡಿ. Hindutva, Hindu ರಾಷ್ಟ್ರ ರಕ್ಷಣೆಗಾಗಿ Akhanda Bharat ವಾಹಿನಿಯನ್ನ ಫಾಲೋ ಮಾಡಿ. Akhanda Bharat ಸನಾತನ ಯುಗ ಆರಂಭ.